ಈ ಕಾಲದ ಹುಡುಗಿ ಒಳ್ಳೆಯ ಪತ್ನಿಯಾಗುವಳೆ? ಆಧ್ಯಾತ್ಮ ಕನ್ನಡ ಚಾನಲ್ಗೆ ಸ್ವಾಗತ. ಅತ್ಯದ್ಭುತ ಅನುಭವಕ್ಕೆ ದಯವಿಟ್ಟು ಇಯರ್ಫೋನ್ ಬಳಸಿ. ನಿಮ್ಮ ತಾಯಿ, ನಿಮ್ಮ ಅಜ್ಜಿ ಯಾವ ರೀತಿಯಲ್ಲಿ ಒಳ್ಳೆಯ ಪತ್ನಿಯರಾಗಿದ್ದರು ಎನ್ನುವುದನ್ನು ಆಧರಿಸಿ ನೀವು ಆದರ್ಶ ಪತ್ನಿಯಾಗುತ್ತೇನೆ ಎಂದು ಹೇಳಲು ಸಾಧ್ಯವಿಲ್ಲ. ಈಗಿನ ಪರಿಸ್ಥಿತಿಗಳು, ಅಪೇಕ್ಷೆಗಳು ಎಲ್ಲವೂ ಬದಲಾಗಿದೆ. ಪ್ರತಿಯೊಂದು ಮದುವೆ ಸ್ವರ್ಗದಲ್ಲಿ ನಿರ್ಧಾರವಾಗಿರುತ್ತೆ ಎಂದು ಹೇಳಿದ್ದೇ ಮನುಷ್ಯ ಮಾಡಿದ ದೊಡ್ಡ ತಪ್ಪು. ಆ ಕಾರಣದಿಂದಲೇ ಈ ವಿಚಾರ ಫಜೀತಿಗೆ ಒಳಗಾಗಿದೆ. ಈ ಮದುವೆ ಎನ್ನುವ ಸಂಬಂಧವನ್ನ ನೀವು ಮಾಡಿಕೊಳ್ಳುವುದು ನಿಮಗೆ ಅಗತ್ಯ ಇದೆ ಎನ್ನುವ ಕಾರಣಕ್ಕೆ. ಈ ಸತ್ಯವನ್ನು ಅರ್ಥ ಮಾಡಿಕೊಂಡು ನೀವು ಕೃತಜ್ಞರಾಗಿ ಇದ್ದರೆ ಆ ಸಂಬಂಧವನ್ನು ಚೆನ್ನಾಗಿ ನಿಭಾಯಿಸುತ್ತೀರಾ. ಆಧುನಿಕ ಹುಡುಗಿ ಒಳ್ಳೆಯ ಪತ್ನಿಯಾಗುತ್ತಾಳ. ಟೆನಸೆಯಲ್ಲಿ ಅಮೆರಿಕಾದ ಕೇಂದ್ರವಿದೆ. ಟೆನಸೆ ಬೇರೆ ತರಹದ ಒಂದು ರಾಜ್ಯ. ಮೇರಿ ಮ್ಯಾಕೋಸ್ಕಿ ಎನ್ನುವ ಮಹಿಳೆಗೆ ಮದುವೆಯಾಯಿತು. ಹನಿಮೂನ್ ಮುಗಿಸಿ ಮನೆಗೆ ಬಂದ ನಂತರ ಅಂದು ರಾತ್ರಿಯ ಅಡುಗೆಯನ್ನು ನಾನೇ ಮಾಡಿ ಬಡಿಸುತ್ತೇನೆ ಅಂತ ಆಕೆ ಹೇಳುತ್ತಾಳೆ. ಅಂದು ರಾತ್ರಿ ಆಕೆಯ ಗಂಡ ಕೆಲಸ ಮುಗಿಸಿ ಮನೆಗೆ ಬಂದಾಗ ತಾನು ಮಾಡಿದ ಅಡುಗೆಯನ್ನು ತಿನ್ನಲು ಬಡಿಸಿದಳು. ಆಕೆಯ ಗಂಡ ಅದನ್ನು ಬಾಯಲ್ಲಿ ಇಟ್ಟುಕೊಂಡು ಅಗಿಯಲು ಶುರು ಮಾಡಿ ದೀರ್ಘವಾದ ಆಲೋಚನೆಗೆ ಜಾರುತ್ತಾನೆ. ನನ್ನ ಅಮ್ಮ ನನಗೆ ಎರಡೇ ಅಡುಗೆ ಡಿಶ್ಗಳನ್ನು ಹೇಳಿಕೊಟ್ಟಿದ್ದಾರೆ. ಒಂದು ಮಾಂಸದ ಮುದ್ದೆ, ಮತ್ತೊಂದು ಆಪಲ್ ಕೇಕ್ ಎಂದು ಬಹಳ ಸಂತೋಷದಿಂದ ಹೇಳುತ್ತಾಳೆ. ಆಗ ಆತ, ಚಿನ್ನ, ಇದು ಯಾವುದು ಎನ್ನುತ್ತಾನೆ. ನಿಮ್ಮ ತಾಯಿ ಮತ್ತು ಅಜ್ಜಿ ಒಳ್ಳೆಯ ಪತ್ನಿಯರಾಗಲು ಮುಖ್ಯ ಕಾರಣ ಏನು ಅಂದರೆ, ಗಂಡಿನ ಮನಸ್ಸು ಹೃದಯವನ್ನು ಗೆಲ್ಲಲು ಇರುವ ದಾರಿ ಹೊಟ್ಟೆಯ ಮೂಲಕ ಎಂದು ಅವರಿಗೆ ಗೊತ್ತಿತ್ತು. ಆದರೆ ಈಗ ನಿಮ್ಮ ಗಂಡಂದಿರು ಫೋನ್ಗಳ ಮೂಲಕ ಊಬರ್ ಈಟ್ಸ್, ಕ್ವಿಕ್ ಪಿಕ್ಸ್ ಇನ್ನಿತರ ಕಡೆಗಳಿಂದ ಊಟ ಆರ್ಡರ್ ಮಾಡಿಕೊಳ್ಳುತ್ತಾರೆ. ಸ್ವಿಗ್ಗಿ ಅಥವಾ ಇನ್ಯಾವುದೇ ಇರಬಹುದು. ಈ ಕಾರಣದಿಂದ ನೀವು ನಿಮ್ಮ ತಾಯಿ ಅಥವಾ ಅಜ್ಜಿ ಹೇಗೆ ಒಳ್ಳೆಯ ಪತ್ನಿಯಾದರು ಅನ್ನುವುದನ್ನು ಆಧರಿಸಿ ನೀವು ಒಳ್ಳೆಯ ಪತ್ನಿಯಾಗಲು ಸಾಧ್ಯವಿಲ್ಲ. ಈಗಿನ ಸನ್ನಿವೇಶಗಳು, ಅಪೇಕ್ಷೆಗಳು ಎಲ್ಲವೂ ಬದಲಾಗಿದೆ. ಈಗ ಹೊಟ್ಟೆಯಲ್ಲಿಲ್ಲ, ಕೆಲವರಿಗೆ ತಲೆಯವರೆಗೆ ಏರಿದೆ ಮತ್ತು ಕೆಲವರಿಗೆ ಅದಕ್ಕಿಂತ ಕೆಳಗೆ ಇಳಿದಿದೆ. ಈ ಕಾರಣಗಳಿಂದ ಆಗಿನ ಪ್ರಕಾರದಲ್ಲಿ ಹೋಗಲು ಸಾಧ್ಯವಿಲ್ಲ. ಮೂಲತಃ ಗಂಡ ಹೆಂಡತಿಯರಾದ ನೀವು ಸನ್ನದ್ಧರಾಗಿಲ್ಲ. ಹೆಚ್ಚಿನ ಜೋಡಿಗಳು ಸನ್ನದ್ಧರಾಗಿಲ್ಲ. ಬಹಳ ಕಡಿಮೆ ಜನರು ಮಾತ್ರ ಜೀವನದ ಪ್ರಯಾಣವನ್ನು ಒಬ್ಬಂಟಿಯಾಗಿ ಸಾಧಿಸಲು ಸನ್ನದ್ಧರಾಗಿರುತ್ತಾರೆ.
ತಮ್ಮೊಳಗೆ ತಾವು ಸಂಪೂರ್ಣವಾಗಿ ಸಂಘಟಿತವಾಗಿ ಇರುತ್ತಾರೆ. ಬದುಕಿನಲ್ಲಿ ಏನೋ ಒಂದು ಕೊರತೆ ಇದೆ ಅಂತ ಅವರಿಗೆ ಅನ್ನಿಸೋದೇ ಇಲ್ಲ. ತಮ್ಮನ್ನ ತಾವೇ ಆ ರೀತಿ ಮಾಡಿಕೊಂಡಿರುತ್ತಾರೆ. ಆದರೆ ಹೆಚ್ಚಿನ ಜನರು ಈ ರೀತಿ ಇರುವುದಿಲ್ಲ. ಅವರಿಗೆ ಒರಗಿಕೊಳ್ಳಲು ಒಬ್ಬರು ಬೇಕು ಎಂದು ಅನ್ನಿಸುತ್ತದೆ. ಭಾವನಾತ್ಮಕವಾಗಿ, ಮಾನಸಿಕವಾಗಿ ಮನುಷ್ಯರಲ್ಲಿ ಹಲವು ಅಗತ್ಯತೆಗಳಿವೆ. ಭಾವನಾತ್ಮಕ ಅಗತ್ಯ, ದೈಹಿಕ ಅಗತ್ಯ, ಮಾನಸಿಕ ಅಗತ್ಯ, ಆರ್ಥಿಕ ಅಗತ್ಯ, ಸಾಮಾಜಿಕ ಅಗತ್ಯ, ಹೀಗೆ ಹಲವು ಅಗತ್ಯಗಳು. ಇವುಗಳನ್ನೆಲ್ಲ ಪೂರೈಸಿಕೊಳ್ಳಲು ನಿಮಗೆ ಇಷ್ಟವಾಗುವಂತಹ ಒಬ್ಬರು ಬೇಕು. ನಿಮ್ಮ ಕುರಿತಾದ ಎಲ್ಲ ವಿಚಾರಗಳನ್ನು ಹಂಚಿಕೊಳ್ಳಲು ಒಬ್ಬ ವ್ಯಕ್ತಿಯನ್ನ ಕಂಡುಕೊಳ್ಳುವುದು ಬಹಳ ಕಷ್ಟ. ಈ ರೀತಿ ಯುಕ್ತವಾಗಿಸುವುದು ಯಾಕೆ ಅಂದರೆ, ನಿಮ್ಮ ನಡುವೆ ಜಗಳಗಳು ಉಂಟಾದಾಗ ನೀವು ಬೇರೆಯಾಗಬಾರದು ಎನ್ನುವ ಕಾರಣದಿಂದ. ಗಂಟು ಹಾಕುವುದು ಅದೇ ಕಾರಣಕ್ಕೆ, ನೀವಿಬ್ಬರು ಸುಲಭವಾಗಿ ಬೇರೆಯಾಗಬಾರದು ಎಂದು, ಮತ್ತೇನೂ ಅಲ್ಲ. ಮದುವೆ ಸ್ವರ್ಗದಲ್ಲೇ ನಿರ್ಧಾರ ಆಗಿರುತ್ತದೆ ಎಂದು ಹೇಳಿದ್ದೇ ಮನುಷ್ಯರು ಮಾಡಿದ ದೊಡ್ಡ ತಪ್ಪು. ಆ ಕಾರಣಕ್ಕಾಗಿಯೇ ಅದು ಫಜೀತಿಗೆ ಸಿಕ್ಕಿಕೊಂಡಿದೆ. ಅದು ನಡೆಯುವುದು ಎಲ್ಲಿ? ಮದುವೆಯಾಗುವುದು ನಮ್ಮ ನಡುವೆ ಎನ್ನುವ ದೃಷ್ಟಿಯಲ್ಲಿ ನೋಡಿ ಅದರ ಜವಾಬ್ದಾರಿಯನ್ನು ನಾವು ತೆಗೆದುಕೊಂಡರೆ ಅದನ್ನು ನಾವು ಚೆನ್ನಾಗಿ ನಡೆಸಿಕೊಂಡು ಹೋಗಬಹುದು. ಹಾಳಾದದ್ದು ಈಗ ಮೇಡ್ ಇನ್ ಹೆವನ್, ಅದು ಈ ಗ್ರಹಕ್ಕೆ ಸೂಕ್ತವಾಗಿಲ್ಲ, ಬೇರೆ ಗ್ರಹಕ್ಕೆ ಸೂಕ್ತವಾಗಿದೆ, ಎಲ್ಲವನ್ನು ಎಲ್ಲಿಯೋ ಯಾರೋ ನಿರ್ಮಿಸಿದ್ದು, ಹಾಗಾಗಿ ಎಲ್ಲವೂ ಫಜೀತಿಯಾಗಿದೆ, ಇದನ್ನು ಮಾಡಿಕೊಂಡಿದ್ದು ನಾನೇ, ನನ್ನ ಒಳ್ಳೆಯದಕ್ಕಾಗಿ, ನನ್ನ ಅಗತ್ಯಗಳನ್ನು ಪೂರೈಸಿಕೊಳ್ಳಲು, ಆದಷ್ಟು ಕಡಿಮೆ ಘರ್ಷಣೆಯಿಂದ ಜೀವನವನ್ನು ಸಾಗಿಸುವುದಕ್ಕೆ ಅನ್ನುವ ದೃಷ್ಟಿಯಲ್ಲಿ ನೋಡಿದರೆ ಮದುವೆ ಸಂಬಂಧವನ್ನು ಜವಾಬ್ದಾರಿಯುತವಾಗಿ ನಡೆಸುತ್ತೀರಿ ಅಲ್ವಾ? ಸಮಕಾಲೀನ ಅಗತ್ಯಗಳಿಗೆ ಅನುಗುಣವಾಗಿ ಎಲ್ಲವನ್ನೂ ಮಾಡುತ್ತೀರಿ. ನಿಮ್ಮ ಅಜ್ಜಿ ಹೇಗೆ ಸಂಸಾರ ನಿಭಾಯಿಸಿದರು ಅಂತ ಅಲ್ಲ, ಆ ರೀತಿ ನೀವು ಮಾಡೋದಕ್ಕೆ ಆಗಲ್ಲ. ನಿರೀಕ್ಷೆಗಳು, ಪರಿಸ್ಥಿತಿ ಎಲ್ಲವೂ ಈಗ ಸಂಪೂರ್ಣವಾಗಿ ಬದಲಾಗಿದೆ. ಅದರಿಂದ ನಿಮ್ಮ ಅಗತ್ಯಗಳನ್ನು ಪೂರೈಸಿಕೊಳ್ಳುವ ಸಲುವಾಗಿ ನೀವು ಒಬ್ಬರನ್ನು ಸಂಗತಿಯನ್ನಾಗಿ ಮಾಡಿಕೊಳ್ಳುತ್ತೀರ. ಇದನ್ನು ನೀವು ಅರ್ಥ ಮಾಡಿಕೊಳ್ಳಬೇಕು. ನೀವು ಆ ಸಂಬಂಧದಲ್ಲಿ ಇರುವುದು ನಿಮಗಿರುವ ಅಗತ್ಯಗಳಿಂದ. ಅವರಿಗೂ ಅಗತ್ಯಗಳು ಇರುತ್ತವೆ, ಅದು ಅವರ ಕಡೆ ಇರುವಂಥದ್ದು. ಆದರೆ ನೀವು ಆ ಸಂಬಂಧವನ್ನು ಮಾಡಿಕೊಂಡಿದ್ದು ನಿಮಗೆ ಅದರ ಅಗತ್ಯ ಇದೆ ಎಂದಲ್ವಾ? ಇದನ್ನು ನೀವು ಅರ್ಥ ಮಾಡಿಕೊಂಡು ನಿಮ್ಮೆಲ್ಲ ಅಗತ್ಯಗಳನ್ನು ಅವರು ಪೂರ್ತಿ ಮಾಡುತ್ತಾ ಇರುವುದರಿಂದ ನೀವು ಅವರಿಗೆ ಕೃತಜ್ಞರಾಗಿದ್ದರೆ ಆ ಸಂಬಂಧವನ್ನು ಚೆನ್ನಾಗಿ ನಿಭಾಯಿಸುತ್ತೀರಾ, ತೊಳಲಾಟ ಮಾಡಿಕೊಳ್ಳುವುದಿಲ್ಲ. ಆದರೆ ಅವರಿಗೆ ನನ್ನ ಅಗತ್ಯ ಇದೆ ಎಂದು ನೀವು ಅಂದುಕೊಂಡರೆ ಅದನ್ನು ಫಜೀತಿ ಮಾಡಿಕೊಳ್ಳುತ್ತೀರಾ. ಅಗತ್ಯ ನಿಮಗಿದೆ ಅನ್ನುವ ರೀತಿಯಲ್ಲಿ ನೀವು ನೋಡಿ, ಅವರು ಕೂಡ ಅಗತ್ಯ ಅವರಿಗಿದೆ ಎನ್ನುವ ರೀತಿಯಲ್ಲಿ ನೋಡಬೇಕು.
ಆಗ ಸಂಸಾರದಲ್ಲಿ ಸಾಮರಸ್ಯ ಇರುತ್ತದೆ. ನಿನಗೆ ನನ್ನ ಅಗತ್ಯವಿದೆ, ಇದನ್ನು ನಾನು ಬಳಸಿಕೊಳ್ಳುತ್ತೇನೆ ಅಂತ ನೀವು ಹೇಳಿದರೆ ಅದು ತಪ್ಪು. ಆ ರೀತಿ ಅಲ್ಲ. ಅವರ ಸಂತೋಷವನ್ನ ನೀವು ಹಿಂಡುವುದು ಅಥವಾ ನಿಮ್ಮ ಸಂತೋಷವನ್ನ ಅವರು ಹಿಂಡುವುದು ಅಲ್ಲ. ಸಂತೋಷವಾಗಿರುವ ಇಬ್ಬರು ವ್ಯಕ್ತಿಗಳು ಒಂದಾದರೆ ಅವರ ನಡುವೆ ಅದ್ಭುತವಾಗಿ ಏನಾದರೂ ನಡೆಯುತ್ತದೆ. ನೀವು ತೊಳಲಾಟದಲ್ಲಿದ್ದು ಅವರು ನಿಮ್ಮ ಸಂತೋಷಕ್ಕೆ ಮೂಲ ಆಗಬೇಕು ಅಂತ ಅಂದುಕೊಂಡರೆ ಅದು ಹೆಚ್ಚಿಗೆಯಾಗುತ್ತದೆ ಅಷ್ಟೇ. ಇಂತಹ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಆಧ್ಯಾತ್ಮ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ತಪ್ಪದೇ ಕ್ಲಿಕ್ ಮಾಡಿ.
Hare Krishna, Hare Krishna, Krishna Krishna, Hare Hare, Hare Rama, Hare Rama, Rama Rama, Hare Hare. Hare Krishna, Hare Krishna, Krishna Krishna, Hare Hare, Hare Rama, Hare Rama, Rama Rama, Hare Hare. Hare Krishna, Hare Krishna, Krishna Krishna, Hare Hare, Hare Rama, Hare Rama, Rama Rama, Hare Hare. Hare Krishna, Hare Krishna, Hare Krishna, Krishna Krishna, Krishna Krishna, Krishna Hare Hare, Krishna Krishna, Hare Rama, Hare Rama, Hare Rama, Rama Rama, Hare Hare.
Hare Krishna, Hare Krishna, Krishna Krishna, Hare Hare, Hare Rama, Hare Rama, Rama Rama, Hare Hare. Hare Krishna, Hare Krishna, Krishna Krishna, Hare Hare, Hare Rama, Hare Rama, Rama Rama, Hare Hare. Hare Krishna, Hare Krishna, Krishna Krishna, Hare Hare, Hare Rama, Hare Rama, Rama Rama, Hare Hare. Hare Krishna, Hare Krishna, Hare Krishna, Krishna Krishna, Krishna, Hare Hare, Krishna Krishna, Hare Rama, Hare Rama, Hare Rama, Rama Rama, Hare Hare. Hare Krishna, Hare Krishna, Hare Krishna, Krishna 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 Krishna, Hare.